ಈಗ ಹೇಳಿ, ನೀವು ಬರ್ದಿರೋದೇನೋ ಚೆನ್ನಾಗಿದೆ, ಬಟ್ ಆ ಥರ ಯಾಕೆ ಬರ್ದಿದ್ದೀರಿ?
ಸರ್, ಜೀವನನೇ ಅಷ್ಟಲ್ವಾ ಸರ್ ಇದು? ಇವತ್ತು ಬಂದವ್ರು ನಾವು ನಾಳೆ ಮನೆಗೆ ಹೋಗ್ತೀವಿ ಅಂತ ಏನು ಗ್ಯಾರಂಟಿ ಇದೆ? ನಮ್ಮ ಲೈಫೇ ಅಷ್ಟಲ್ವಾ, ಡ್ರೈವಿಂಗ್ ಲೈಫೇ.
ಏ, ಆ ಥರ ತಿಳ್ಕೊಬಾರ್ದು. ನೆಗೆಟಿವ್ ಅಂತಲ್ಲ, ನೆಗೆಟಿವ್ ಥಾಟ್ಸ್ ಅಂತಾರೆ ಅದನ್ನ. ಅಂದ್ರೆ ನಕಾರಾತ್ಮಕವಾಗಿ ಯಾವತ್ತೂ ಯೋಚನೆ ಮಾಡಬಾರ್ದು, ಅದು ತಪ್ಪದು. ಅದನ್ನ ಆ ಥರ ಹಾಕ್ಬೇಡ. ಒಳ್ಳೆ ಸಂದೇಶ ಇದ್ರೆ ಹಾಕು. ನಿನ್ ಮೇಲೆ ನನಗೆ ಗೌರವ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಸರ್, ಈಗ ನಮ್ಗೆ ಲೈಫ್ ಇರೋದೇ ಅದು. ಇವಾಗ ನಾವು ಆಚೆ ಬಂದ್ರೆ ನಾಳೆ ದಿನ ಮನೆಗೆ ಹೋಗ್ತೀವಿ.
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು ನಾನು. ಆ ಥರ ಯೋಚನೆ ಮಾಡಬಾರ್ದು. ನಾನು ಮನೆಗೆ ಹೋಗೇ ಹೋಗ್ತೀನಿ, ನಾನು ಉದ್ಧಾರ ಆಗೇ ಆಗ್ತೀನಿ, ನಾನು ಒಳ್ಳೆಯವನು ಆಗೇ ಆಗ್ತೀನಿ, ನನಗೆಲ್ಲ ದೇವ್ರು ಕೊಟ್ಟೆ ಕೊಡ್ತಾನೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಬದುಕಬೇಕು. ಅಲ್ಲ, ತಪ್ಪು ತಿಳ್ಕೊಬೇಡ. ನಾನು ಯಾರೋ ನೀನು ಯಾರೋ, ನಿನ್ನ ಪರಿಚಯ ನನಗಿಲ್ಲ. ನೀನು ಕಾರಲ್ಲಿ ನೋಡಿದೆ, ದಯವಿಟ್ಟು ಅದನ್ನು ಬೇರೆ ಥರ ಬರ್ಸು.
ಇರ್ಲಿ ಇರ್ಲಿ ಸರ್. ಓಕೆ.
ಆಯ್ತಾ? ಮತ್ತೆ ನಾನು ಇಲ್ಲೇ ಸಿಗ್ತೀನಿ, ಇದೇ ಜಾಗದಲ್ಲಿ ನಿಮಗೆ ಸಿಗ್ತೀನಿ.
Okay sir.
ಶುಭವಾಗಲಿ, ಆಯ್ತಾ? ತಮ್ಮ ಹೆಸರೇನು?
ಮೂರ್ತಿ ಅಂತ ಸರ್.
ಯಾವ ಊರಣ್ಣ?
ನಮ್ದು ರಾಮನಗರ.
ರಾಮನಗರ. ಓ, ಜೈಪುರ ಗೊತ್ತಾ?
ಹೌದು, ಗೊತ್ತು.
ಅಲ್ಲಿ ನಮ್ಮ ಸ್ನೇಹಿತರು ಬಹಳ ಜನ ಇದ್ದಾರೆ.
ಸರಿ ಸರ್.
ಆಯ್ತಣ್ಣ, ಆಯ್ತು.
ಓಕೆ.
ಆಯ್ತು.
Thank you.
Thank you.